Vanaja nag ಚಾನಲ್ಗೆ ಸ್ವಾಗತ. 50 ಕನ್ನಡ ಗಾದೆಗಳು. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೆ ಬಂದೀತೆ? ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ. ಆತುರಗಾರನಿಗೆ ಬುದ್ಧಿಮಟ್ಟ. ಅಂಗೈಯಲ್ಲಿ ಅರಮನೆ ತೋರಿಸಿದಂತೆ. ಅಂತ್ಯನಿಷ್ಠೂರಕ್ಕಿಂತ ಆದಿನಿಷ್ಠೂರವೇ ಮೇಲು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? ಇಳಿಯ ಮುಳುಗಿದವನಿಗೆ ಚಳಿಯೇನು ಗಾಳಿಯೇನು? ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ. ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಊಟಕ್ಕಿಲ್ಲದ ಉಪ್ಪಿನಕಾಯಿ. ಎಟುಕದ ದ್ರಾಕ್ಷಿ ಹುಳಿ. ಎಷ್ಟು ಗಿಡಕ್ಕೆ ಅಷ್ಟು ಗಾಳಿ. ಎಲ್ಲರ ಮನೆ ದೋಸೆ ತೂತೇನೆ. ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಸಿಕ್ಕಂತೆ. ಒಬ್ಬರ ಮನೆ ದೋಸೆ ತೂತಾದರೆ ಮತ್ತೊಬ್ಬರ ಮನೆ ಕಾವಲಿ ತೂತು. ಕಳ್ಳನ ಕೈಗೆ ಬೀಗವಿಟ್ಟಂತೆ. ಕಾಯಿ ಇರುವ ಕೊಂಬೆಗೆ ಕಲ್ಲಿನ ಪೆಟ್ಟು. ಕುರುಡನಿಗೆ ಕನ್ನಡಿ ತೋರಿದಂತೆ. ಕೂದಲಿದ್ದರೆ ಮುಡಿಯಾದರೂ ಹಾಕಬಹುದು, ಇಲ್ಲ ಜಡೆಯಾದರೂ ಹಾಕಬಹುದು. ಕೆಟ್ಟ ಮೇಲೆ ಬುದ್ಧಿ ಬಂತು. ಕೈ ಕೆಸರಾದರೆ ಬಾಯಿ ಮೊಸರು. ಕುಂಬಳಕಾಯಿ ಕಳ್ಳ ಎಂದರೆ ಹೆಗಲು ಮುಟ್ಟಿಕೊಂಡನಂತೆ. ಚಿನ್ನದ ತಟ್ಟೆಯಾದರೂ ಗೋಡೆಯ ಆಸರೆ ಬೇಕು. ಡಿಲ್ಲಿಗೆ ರಾಜನಾದರೂ ಅಮ್ಮನಿಗೆ ಮಗನೇ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ದುರಾಸೆಯು ದುಃಖಕ್ಕೆ ಕೇಡು. ಬಡಿಸುವವರು ನಮ್ಮವರಾದರೆ ಎಲ್ಲಿ ಊಟಕ್ಕೆ ಕೂತರೇನು? ಬಾಯಿ ಒಳ್ಳೆಯದಾದರೆ ಊರು ಒಳ್ಳೆಯದು. ಭಾಗ್ಯವಿದ್ದರೆ ಬಂಗಾರ ಉಣಲಾದೀತೆ? ಬೀಸೋ ಕಲ್ಲು ಬೀಸುತ್ತಿದ್ದರೆ ದೇಶವೆಲ್ಲ ನೆಂಟರೆ. ಬೀಸೋ ದೊಣ್ಣೆ ತಪ್ಪಿದರೆ 100 ವರ್ಷ ಆಯುಸ್ಸು. ಮನೆಯಲ್ಲಿ ಇಲಿ, ಬೀದಿಯಲ್ಲಿ ಹುಲಿ. ಬೇಲಿಯೇ ಹೊಲ ಮೇಯ್ದಂತೆ. ಮನೆ ದೀಪವೆಂದು ಮುತ್ತಿಟ್ಟರೆ ಮೀಸೆ ಸುಡದಿರುವುದೇ?
ಮರ ಹತ್ತಿಸಿ ಏಣಿ ತೆಗೆದಂತೆ. ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು. ಮಾತು ಬೆಳ್ಳಿ, ಮೌನ ಬಂಗಾರ. ಬೆಂಕಿ ಇಲ್ಲದೆ ಹೊಗೆಯಾಡದು. ಯಾವ ಹುತ್ತದಲ್ಲಿ ಯಾವ ಹಾವು ಇರುವುದೋ. ರಾಜನ ತಪ್ಪಿಗೆ ದಂಡನೆ ಇಲ್ಲ. ಶತಕೋಟಿ ದರಿದ್ರಕ್ಕೆ ಅನಂತಕೋಟಿ ಉಪಾಯಗಳು. ಸಂಸಾರ ಗುಟ್ಟು ವ್ಯಾಧಿ ರಟ್ಟು. ಹಣ್ಣೆಲೆಯನ್ನು ನೋಡಿ ಚಿಗುರೆಲೆ ನಕ್ಕಂತೆ. ಹಸು ಹೊಲದಲ್ಲಿ ಮೇಯ್ದರೆ ಕರು ಬೇಲಿಯಲ್ಲಿ ಮೇಯುವುದೇ? ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ. ಹಾಳೂರಿಗೆ ಉಳಿದವನೇ ಗೌಡ. ಹುಚ್ಚುಮುಂಡೆ ಮದುವೆಲಿ ಉಂಡವನೇ ಜಾಣ. ಮೈಯೆಲ್ಲ ಎಣ್ಣೆ ಮೆತ್ತಿಕೊಂಡು ಮರಳಲ್ಲಿ ಉರುಳಾಡಿದರೂ ಎಷ್ಟೋ ಅಷ್ಟೇ ಮೆತ್ತಿಕೊಳ್ಳುತ್ತದೆ. ಧನ್ಯವಾದಗಳು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾ ಮಾಡೋ ವಿಡಿಯೋಗಳೆಲ್ಲ ನಿಮಗೆ ಬರುತ್ತೆ.